ಕಮಿಟಿ ಸಭೆ ಇದೆ. ಕಮಿಟಿ ಸಭೆಯಲ್ಲಿ ಕೆಲವು ಪ್ಯಾರಾಸ್ ಇರುತ್ತೆ. ಅದನ್ನು ಪ್ಯಾರಾಸ್ನ ಅಧಿಕಾರಿಗಳ ಜೊತೆ ರಿವ್ಯೂ ಮಾಡ್ತೀವಿ ಅಷ್ಟೇ. ಅದನ್ನೇನು ಅಂದರೆ ಇನ್ಪುಟ್ ಇರೋದು ಹೊರಗಡೆ ನಾವು ಕಮಿಟಿಯ ಒಂದು ಗೌಪ್ಯತೆ ಕಾಪಾಡಬೇಕಾಗಿರೋದ್ರಿಂದ ನಾವು ಯಾವುದು ಅದನ್ನು ಕಮಿಟಿಯಲ್ಲಿ ಏನು ಚರ್ಚೆ ಮಾಡ್ತೀವಿ ಅನ್ನೋದನ್ನ ನಾವು ಹೇಳೋದಕ್ಕೆ ವಾರ್ಷಿಕ ವರದಿ ಎಲ್ಲ ಇರುತ್ತೆ, ಅದನ್ನು ಹೇಳೋದು ಸೂಕ್ತ ಅಲ್ಲ ಅಂತ ಒಂದು ಭಾವನೆ.
ವಾರ್ಷಿಕ ವರದಿ ಅದನ್ನು ನಾವು.
ಸರ್ಕಾರದ ಪ್ರೋಗ್ರೆಸ್ ಹೇಗಿದೆ ಸರ್? 2 ವರ್ಷದ ಸಾಧನಾ ಸಮಾವೇಶ ಮಾಡ್ತಿದ್ದಾರೆ ಮೈಸೂರಲ್ಲಿ.
ಏನು
ಅಲ್ಲ, ಒಟ್ಟಾರೆ ಈಗ
ಸರ್ಕಾರ ಒಟ್ಟು ನಡ್ಕೊಂಡಿರೋ ರೀತಿ ಆಡಳಿತಾತ್ಮಕವಾಗಿ ಸರ್,
ನೋಡಿ ಸರ್, ನಾನು ಈ ಸನ್ನಿವೇಶದಲ್ಲಿ ಯಾವ ಇದನ್ನು ರಿಯಾಕ್ಟ್ ಮಾಡೋಕ್ಕೆ ನಾನು ತಯಾರಿಲ್ಲ. ಯಾತಕ್ಕೆ ಅಂದರೆ ಅವ್ರಿಗೆ 2 ವರ್ಷ ಆಗಿದೆ, 5 ವರ್ಷ ಅಧಿಕಾರ ಕೊಟ್ಟಿದ್ದಾರೆ, ಮಾಡಲಿ. ನಾನು ಹೇಳಿದ ಇನ್ನೂ ಟೈಮ್ ಇದೆಯಲ್ಲ, 3 ಇಯರ್ಸು. ನಾನು ಅದ್ರ ಬಗ್ಗೆ ಈಗ ರಿಯಾಕ್ಟ್ ಮಾಡೋದು ಸೂಕ್ತ ಅಲ್ಲ ಅಂತ ನನ್ನ ಭಾವನೆ.
ಸರ್, ಈ ಸರ್ಕಾರದಲ್ಲಿ ಯಾವುದೇ ಅಭಿವೃದ್ಧಿ ಆಗ್ತಿಲ್ಲ ಅನ್ನೋ ಮಾತುಗಳು ಹೇಳ್ತಾ ಇದ್ದಾರೆ.
ಗ್ಯಾರಂಟಿ ಎಕ್ಸಿಕ್ಯೂಷನ್
ಹಾಗಾಗಿ
ಈಗ ನೋಡಿ ಸರ್, ಅದ್ರ ಬಗ್ಗೆ ಅಭಿವೃದ್ಧಿ ಆಗುತ್ತೋ ಬಿಡುತ್ತೋ ಅದೆಲ್ಲ ಆಮೇಲೆ. ಈಗ ನಾವು ಹೇಳೋದು ಒಳ್ಳೆ ಮಳೆ ಆಗ್ತಾಯಿದೆ, ಅದಕ್ಕೆ ಬೆಳೆ ಪರಿಹಾರ ಕೊಡಿ, ರೈತರಿಗೆ ಸಂಕಷ್ಟದಲ್ಲಿರೋದನ್ನ ಕಾಪಾಡಿ ಅಂತ ಹೇಳ್ಬೋದಷ್ಟೇ. ಒಳ್ಳೆ ಮಳೆ ಆಗ್ತಾಯಿದೆ. KRS dam first time, ಅದು ಸುಮಾರು ಒಂದು 60-70 ವರ್ಷ ಆದಮೇಲೆ ಅದು ಜೂನ್ ತಿಂಗಳಲ್ಲಿ ತುಂಬಿರೋದು ಫಸ್ಟ್ ಟೈಮ್.
91 ವರ್ಷದ ನಂತರ
ಅದರಿಂದ ಡ್ಯಾಮ್ಗಳೆಲ್ಲ ತುಂಬಿದೆ. ಬೇಗ ನೀರು ಬಿಟ್ಟು ರೈತರಿಗೆ ಬೆಳೆ ಮಾಡೋದಕ್ಕೆ ಅವಕಾಶ ಮಾಡಿ ಅಂತೇಳಿ ನಮ್ಮಲ್ಲಿ ನಾಲೆಗಳಿಗೆ ಕೂಡಲೇ ನೀರು ಬಿಡಬೇಕು. ಮತ್ತು ಹೊರಗಡೆ ಹೋಗೋ ನೀರನ್ನ ಕೆರೆ ಕಟ್ಟೆಗಳು ನಮ್ಮವು ಇದೆಯಲ್ಲ ಅವೆಲ್ಲ ತುಂಬಿಸಿ ಅಂತ ಹೇಳುವುದು ನಮ್ಮದು. ಉದಾಹರಣೆಗೆ ಹೇಳಿದರೆ ಕಾವೇರಿ ಬೇಸಿನಲ್ಲಿ ತಮಿಳುನಾಡಿನಲ್ಲಿ ಸುಮಾರು 20 ಜಿಲ್ಲೆಗಳಿಗೆ ಕಾವೇರಿ ನದಿಯಿಂದಲೇ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿರೋದು. ಕಾವೇರಿ ನದಿಯಿಂದಲೇ 20 ಜಿಲ್ಲೆಗೆ ಅಲ್ಲಿ ತಮಿಳುನಾಡಿನಲ್ಲಿ ಕುಡಿಯೋ ನೀರನ್ನ. ಅದೇ ರೀತಿ ನಮ್ಮಲ್ಲೂ ಎಲ್ಲ ಜಿಲ್ಲೆಗಳಿಗೆ ಶಾಶ್ವತವಾದಂಥ ಕುಡಿಯೋ ನೀರನ್ನ ಕಾವೇರಿ ನದಿಯಿಂದಲೇ ಮಾಡಲಿ ಅಂತ ಸರ್ಕಾರನ ಒತ್ತಾಯ ಮಾಡ್ತೀವಿ.
ಸರ್, ಅನುದಾನದ ತಾರತಮ್ಯಗಳ ವಿಚಾರನೂ ಕೂಡ ಚರ್ಚೆ
ಸರ್ಕಾರದ ಮೇಲೆ ರೇವಣ್ಣ
ಏನು
ಆಗಿದೆ. MLAಗಳಿಗೆ ಕೊಡುವಂತಹ ಪ್ರದೇಶ ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಬೇರೆ ಶಾಸಕರಿಗೆ ಅನುದಾನ ಸಮರ್ಪಕವಾಗಿ ಸಿಗ್ತಾ ಇಲ್ಲ ಅನ್ನೋ ಮಾತುಗಳು ಇದೆ.
ರೀ ನೋಡಪ್ಪ, ಅದೆಲ್ಲ ಸರ್ಕಾರದಲ್ಲಿ ಆಗುತ್ತೆ, ಅದಕ್ಕೆಲ್ಲ ನಾವು ರಿಯಾಕ್ಟ್ ಮಾಡೋಕ್ಕಾಗತ್ತೇನ್ರಿ?
ರೇವಣ್ಣವರು ಸಾಫ್ಟ್ ಕಾರ್ನರ್ ಹೊಂದಿದ್ದಾರೆ ಸರ್ಕಾರದ ಮೇಲೆ.
ನೋಡಪ್ಪ, ನಾನು ಸಾಫ್ಟು ಇಲ್ಲ, ಇದು ಇಲ್ಲ. ನಮಗೇನು ಅಂದರೆ ಒನ್ಲಿ ಅವಕಾಶ ಸಿಗ್ತಾ ಮಾಡಬೇಕಷ್ಟೆ. ಅವಕಾಶ ಸಿಗ್ತಾ ನಾವೇನಿದೆ ಮಾಡಿದ್ದೀವಿ. ಈಗ ನಾನು PWD minister ಇದ್ದೆ, ಅವಕಾಶ ಸಿಕ್ತು. ಮೈಸೂರು ಟು ಬೆಂಗಳೂರು ನಾನು 14 ತಿಂಗಳಲ್ಲಿ ನಾನು ಕುಮಾರಸ್ವಾಮಿಯವರು ಪೂರ್ತಿ ಎಂಟೈರ್ ಲ್ಯಾಂಡ್ ಅಕ್ವಿಷನ್ನ ಮೈಸೂರು ಟು ಬೆಂಗಳೂರು 4 ಲೈನ್ ಇದ್ದಾಗಲೂ ನಾನೇ ಇದ್ದೆ, 4 ಲೈನ್ ಇದ್ದಾರು ನಾನೇ SPW minister ಇದ್ದೆ 2004-5ರಲ್ಲಿ. ಈಗಲೂ 14 ತಿಂಗಳು 2019ರಲ್ಲಿ ನಾವು 95% ಲ್ಯಾಂಡನ್ನು ಅಷ್ಟು ವೇಗದಲ್ಲಿ ಏನಾದ್ರು ಮೈಸೂರು ಬೆಂಗಳೂರು ಆಗಬೇಕಾಗಿದ್ದರೆ 95% ಲ್ಯಾಂಡನ್ನು ನಾವು ವಿಜಯ ಭಾಸ್ಕರ್ ಅಂತ chief secretary every month chief minister ಆದೇಶ ಕೊಟ್ಟು ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಇಲಾಖೆ ಪ್ರತಿ ತಿಂಗಳು ಮಾಹಿತಿ ಕೊಟ್ಟು ಮೈಸೂರು ಬೆಂಗಳೂರನ್ನ ಆದಷ್ಟು ಬೇಗ ಮಾಡಬೇಕು ಅನ್ನೋ ದೃಷ್ಟಿಲಿ ಕುಮಾರಸ್ವಾಮಿಯವರ ಹೊತ್ತು ಇವತ್ತು ಏನು 6 ಲೈನ್ ಆಗಿದೆ ಮೈಸೂರು ಬೆಂಗಳೂರು, ಅದಕ್ಕೆ ಆ ಲ್ಯಾಂಡ್ ಕೊಡಿಸೋದ್ರಲ್ಲಿ ನಮ್ಮ ಕೈಲಿ ಆದಷ್ಟು ಇರೋದು ನಾವು ಮಾಡಿಕೊಟ್ಟಿದ್ವಿ.
ಸರ್, ಈಗ ರಾಜ್ಯದಲ್ಲಿ ಸಿಎಂ ಕುರ್ಚಿ ವಿಚಾರ ದೊಡ್ಡ
ಸರ್ ಈಗ ಅಲ್ಲ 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 ಸರ್, ಅದಿರಲಿ ಸರ್, ಈಗ 2 ವರ್ಷ ಸಾಧನೆ ಸಮಾವೇಶ ಮಾಡಿದ್ರಲ್ಲ ನೀವು ಪ್ರತಿಪಕ್ಷದಾಗಿ ಈ ಸರ್ಕಾರಕ್ಕೆ ಔಟ್ ಆಫ್ 10 ಎಷ್ಟು ಮಾರ್ಕ್ಸ್ ಕೊಡ್ತೀರಿ ಸರ್?
ಈಗ ಸಾಧನ ಅಲ್ಲ ರೀ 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 ತಡೀರಿ ಒಂದು ನಿಮಿಷ.
ಅಲ್ಲ, ನೀವು ಹೇಳಲೇಬೇಕಲ್ಲ ಸರ್, ಇಲ್ಲಾಂದ್ರೆ ಒಂದು ಸರ್ಕಾರದ ಪರವಾಗಿ ಹೇಳ್ಬಿಡಿ, ಇಲ್ಲ
ಸಾಧನೆ ಏನು ಮಾಡಿದ್ರಿ ಅನ್ನೋದಾರು ಅವ್ರು ಹೇಳಿದ್ಮೇಲೆ ಹೇಳ್ಬೋದು. ಇನ್ನು ನಾಡದ್ದು ಮಾಡ್ತಾವ್ರೆ, ನಾಡದ್ದು ಮಾಡುವಾಗ ಏನೇನು ಮಾಡ್ಯಾರ ಅನ್ನೋದು ಗೊತ್ತಾಗಬೇಕಲ್ಲ ನಮಗೂ.
2 ವರ್ಷದಲ್ಲಿ ಅಭಿವೃದ್ಧಿ ಆಗಿದೆಯಾ ಅಂತ ಸರ್?
ನನಗೆ ಅದು ವಿಷಯ ಅವ್ರು ಹೇಳಿದ ಮೇಲೆ ಹೇಳ್ಬೋದು, ಏನು ಮಾಡಿದ್ದಾರೆ ಎಂತ ಮಾಡಿದ್ದಾರೆ ಅಂತ ನಾಡದ್ದು ಹೇಳ್ತೀವಿ ಅಂದರು. ಅದಾದಮೇಲೆ ರಿಯಾಕ್ಟ್ ಮಾಡ್ಬೋದು. ಮುಂಚೆನೇ ಹೆಂಗೆ ರಿಯಾಕ್ಟ್ ಮಾಡೋಕ್ಕಾಗತ್ತೆ ನಾನು?
ಸರ್ ಈಗ ಕಾವೇರಿ ಇಶ್ಯೂ ಮಾತಾಡಿದ್ರೆ ನೀವೀಗ ಮೇಕೆದಾಟಕ್ಕೆ ಸಂಬಂಧಪಟ್ಟಂಗೆ ಕುಮಾರಸ್ವಾಮಿ ಹೇಳ್ತಾರೆ 5 ನಿಮಿಷ ಅಪ್ರೂವ್ ಮಾಡಿಸ್ತೀನಿ, ಇಲ್ಲಿ ತಗೊಬರ್ಲಿ ಅಂತಾರೆ.
ನೋಡ್ರಿ, ಮೇಕೆದಾಟು ನಿಮಗೆ ಫಸ್ಟು ಮೇಕೆದಾಟನ್ನು 500 ಮೆಗಾವಾಟ್ ವಿದ್ಯುತ್ ಮಾಡಬೇಕು ಅಂತೇಳಿ ನಾನೇ ಎನರ್ಜಿ ಮಿನಿಸ್ಟರ್ ಇದ್ದಾಗ KC Reddy ಅಂತ ನಮ್ಮ ಕಣ್ಣು ಮುಂದಿಲ್ಲ, ಇಂಜಿನಿಯರ್ ಚೀಫ್ ಇದ್ದರು. ಮೇಕೆದಾಟು 500 ಮೆಗಾವಾಟ್ ವಿದ್ಯುತ್ ಮಾಡಬೇಕು ಅಂತ ನಾವೇ ಆಗ DPR ಎಲ್ಲ ಮಾಡಿ ರೆಡಿ ಮಾಡಿಸಿಟ್ಟಿದ್ದು ನನ್ನ ಕಾಲದಲ್ಲಿ. 2006-7ರಲ್ಲಿ KC ರೆಡ್ಡಿಯವರು, ನಾನು ಎನರ್ಜಿ ಮಿನಿಸ್ಟರ್ ಇದ್ದೆ. ಆಗ ಅಲ್ಲಿ 500 ಮೆಗಾವಾಟ್ ವಿದ್ಯುತ್ ಮಾಡಬೇಕು ಅಂತೇಳಿ ಆ ಟೈಮಲ್ಲೇ ನಾವು ಮಾಡಿದ್ದು. ಆ DPR ತಗೊಂಡೆ ಈಗ ಮೇಕೆದಾಟು ಅಂತ ಹೊಸ ಹೆಸರಿಟ್ಟವ್ರಷ್ಟೇ, ಬೇರೆ ಏನಿಲ್ಲ.
ಸರ್, ಈಗ ಮಂಡ್ಯ ಮತ್ತೆ ರಾಮನಗರದಲ್ಲಿ DK Shivakumar ಅವರು ಪೆನ್ನು ಪೇಪರ್ ಕೊಡಿ ಅಂತ ಕೇಳಿದ್ರು. ಈಗ ಅವಕಾಶದ ಇಲ್ಲದೆ ಒದ್ದಾಡ್ತಿದ್ದಾರೆ ಅಂತ ಅವರೇ ಹೇಳ್ಕೊಂತ ಇದ್ದಾರೆ ಒಂದೊಂದ್ ಕಡೆ ಅವಕಾಶ.
ನನಗೆ ಗೊತ್ತಿಲ್ಲಪ್ಪ, ನನಗೆ ಅವ್ರು ದೊಡ್ಡವರಿದ್ದಾರೆ, ಅವ್ರ ಬಗ್ಗೆ ಮಾತಾಡುವಂಥ ಶಕ್ತಿ ನನಗಿಲ್ಲ,
DK ಶಿವಕುಮಾರ್ಗೆ ಅವಕಾಶ ಇದೆಯಾ ಸರ್ ಈ ಬಾರಿ?
ಗೊತ್ತಿಲ್ಲಪ್ಪ. ನಾನು ಅವರ ಪಾರ್ಟಿ ವಿಷಯ ನಾನು ಹೆಂಗೆ ಹೇಳಪ್ಪ, ನಿಮ್ಗೆ ಗೊತ್ತಿರುತ್ತೆ. ನನಗೆ ಅವ್ರ ಹೈಕಮಾಂಡ್ದು ನಮಗೇನಾರು ಗೊತ್ತಾಗುತ್ತಾ? ನಮ್ಮ ಪಾರ್ಟಿದು ಏನಾರು ಇದ್ದರೆ ಕೇಳಿ ಹೇಳ್ತೀನಿ.
ಅಲ್ಲ, ಒಂದ್ ಬಾರಿ ಅವಕಾಶ ಮಾಡಿಕೊಡಿ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದೆ, SM Krishna ಅವರಾಗಿದ್ರು, ನಮಗೊಂದು ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ರು ಸರ್.
ನಾನು ಈಗ ನನಗದೆಲ್ಲ ಗೊತ್ತಿಲ್ಲಪ್ಪ.
ಆಗ
ಅವರ ಪಾರ್ಟಿಯ ಒಳಗಡೆ ಇರುವಂಥ ಇದನ್ನು ನಾನು ಹೆಂಗೆ ಹೇಳಿ ರಿಯಾಕ್ಟ್ ಮಾಡಲಿ
ಸರ್, ಸ್ಮಾರ್ಟ್ ಮೀಟರ್ ಆಗಿದೆಯಾ?
ಗೊತ್ತಿಲ್ಲಪ್ಪ ನನಗೆ.
ಇಲ್ಲ, ಈಗ ಕೊಟ್ಟಿದ್ದಾರೆ
ನೋಡಪ್ಪ, ನನ್ನ ಕಾಲದಲ್ಲಿ ಮೈಸೂರಿಗೆ ಮುಂಚೆ ಮಂಗಳೂರಿಗೆ ಹೋಗ್ಬೇಕಾಗಿತ್ತು. ಚಾಮುಂಡೇಶ್ವರಿ ನಾವೇ ತಂದಿದ್ದು. ನನ್ನ ಕಾಲದಲ್ಲಿ 2500ರಲ್ಲಿ ಚಾಮುಂಡೇಶ್ವರಿ ವಿದ್ಯುತ್ ಕಂಪ್ನಿ ಮಾಡಿ ಮಂಡ್ಯದಲ್ಲಿ SC office, ನಾಗಮಂಗಲದಲ್ಲಿ executive engineer office, ಪಾಂಡವಪುರದಲ್ಲಿ executive engineer office, ಒಂದು KEB ಪಾಂಡವಪುರದಲ್ಲಿ 50 ವರ್ಷದಲ್ಲಿ ಒಂದೇ ಸ್ಟೇಷನ್ ಇದ್ದಿದ್ದು.
ಚೆಸ್ಕಾಂ ಸಬ್ಸ್ಟೇಷನ್
ನಾನು ಬಂದಮೇಲೆ 8 ಸ್ಟೇಷನ್ ಮಾಡಿದೆ. KR ಪೇಟೆ ಇರ್ಬೋದು, ಪಾಂಡವಪುರ ಇರ್ಬೋದು. ಈಗ ನಮ್ಮ ಬ್ರದರ್ಸ್ ಎಲ್ಲ ಇದ್ದಾರೆ, ಮಾಡ್ತಾಯಿದ್ದಾರೆ, ಮಾಡಲಿ.
ಸರ್,
ನಾವೇನು ಕರೆಂಟ್ ರೇಟ್ 5 ಪೈಸಾ ಜಾಸ್ತಿ ಮಾಡಿಲ್ಲ. ನಾನು 4 ವರ್ಷ ಇದ್ದಾಗ ಕರೆಂಟಿಂದು 5 ಬಿಡಗಾಸನ್ನು ನಾನು ಜಾಸ್ತಿ ಮಾಡಿಲ್ಲ. ಮೈಸೂರು ಬೆಂಗಳೂರು ಬೆಸ್ಕಮ್ಮಲ್ಲಿ 500 ಕೋಟಿ FD ಇಟ್ಟು ಬಂದಿದ್ದೆ. ನಾನು ಬಿಡುವಾಗ ಬೆಸ್ಕಮ್ಮಲ್ಲಿ 500 ಕೋಟಿ FD ಇಟ್ಟಿದ್ದೆ. ಇವತ್ತು 55,000 ಕೋಟಿ ನಷ್ಟ ಇದೆ ಅಂತಾರೆ. ನಾನು ಹೇಳ್ತಾ ಇಲ್ಲ, ನಿಮ್ಮ ಪೇಪರ್ನಲ್ಲಿ ಬರ್ದಿರೋದು ಹೇಳ್ತಾ ಇದ್ದೀನಿ.
ಅದಲ್ಲೇ ಸರ್, ಈಗ ಸ್ಮಾರ್ಟ್ ಮೀಟರ್ ಹಗರಣ ಆಗಿದೆ
ನನಗೆ ಅದು ಆ ವಿಷಯ ಈಗ ನಾನು ಇಲ್ವಲ್ಲಪ್ಪ, ಮಂತ್ರಿ ಇದ್ದರೆ ಹೇಳಿವೆ.
ಅಲ್ಲ, ಈಗ ನೀವು ನೋಡ್ತಾ ಇದಿಲ್ಲ, ಗಮನಿಸ್ತಾ ಇದಿಲ್ಲ ಸರ್ ಇದನ್ನು?
ನನಗೆ ಅದು ಗೊತ್ತಿಲ್ಲಪ್ಪ, ನನಗೆ ವಿಷಯ ತಿಳ್ಕೊಳ್ದಲೆ ನಾನು ಹೆಂಗೆ ಹೇಳಪ್ಪ?
ನಿಖಿಲ್ ಕುಮಾರಸ್ವಾಮಿ ಅವರು ರಾಜ್ಯ ಪ್ರವಾಸ ಮಾಡ್ತಾ ಇದ್ದಾರೆ, ಪಕ್ಷ ಸಂಘಟನೆ ಆಗಿದೆ.
ಮಾಡಲಿ, ಸಂತೋಷ. ಯುವಕರೆಲ್ಲ ಈಗ ಹೋರಾಟ ಮಾಡಬೇಕು, ಮುಂದೆ ಈಗೆಲ್ಲ ಅವ್ರದ್ದು ಕಾಲ, ಅವರೆಲ್ಲ ಹೋರಾಟ ಮಾಡಬೇಕು. ನಮ್ದು ಅದಕ್ಕೆ ಪೂರ್ಣ ಸಹಕಾರ ಇದೆ.
ಪಕ್ಷದಲ್ಲಿ ಸಾಕಷ್ಟು ಅಸಮಾಧಾನಗಳಿದೆಯಾ ಸರ್ ಪಕ್ಷದ ನಾಯಕರುಗಳಲ್ಲಿ, JDSನಲ್ಲಿ?
ಏನು ಯಾವ ಪಾರ್ಟಿಲಿಲ್ಲ, ನ್ಯಾಷನಲ್ ಪಾರ್ಟಿಲೇ ಇದೆ, ನಮ್ಮ ಸಣ್ಣ ಪಾರ್ಟಿ. ಅವೆಲ್ಲ ದೇವೇಗೌಡರು ಕುಮಾರಣ್ಣವರು ಸರಿಪಡಿಸ್ಕೊತೀವಿ,
ಸರ್, JDS core committee ಅಧ್ಯಕ್ಷರು GT ದೇವೇಗೌಡರು ಕಾರ್ಯಕ್ರಮದಿಂದ ದೂರ ಉಳಿದ್ದಾರೆ.
ಅದೆಲ್ಲ ಸರಿಪಡಿಸ್ಕೊತೀವಿ ಬಿಟ್ರೆ GT ದೇವೇಗೌಡರು ನೀವು ಯಾಕೆ, ನೀವು ಎಲ್ಲ ನೀವಿರುವ ನಮಗೇನಂತೆ, ನಿಮ್ಮ ಕೋಪ್ರೇಷನ್ ಇದ್ರೆ ಅವೆಲ್ಲ ಸರಿಪಡಿಸ್ಕೊಂಡು ಬನ್ನಿ. ನಮ್ಮ ಮೈಸೂರ ಪತ್ರಿಕಾ ಸ್ನೇಹಿತರಿಗೆ ನಮ್ಮ ಮೇಲೆ ಅಭಿಮಾನ ಇದೆ, ನಿಮಗೆಲ್ಲ ಋಣಿ ಆಗಿರುತ್ತೆ. ಅವ್ರಿಗೆಲ್ಲ ಕಾಫಿ ಕೊಡ್ಸಪ್ಪ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.